ಸ್ನೇಹಿತರೆ, ಈ ಸಂಚಿಕೆಯಲ್ಲಿ ನಾವು ಒಂದು ಪವರ್ಫುಲ್ ಆದಂತಹ mantra ಹಾಗೂ ಒಂದು ಒಳ್ಳೆಯ ಮಾಹಿತಿಯನ್ನು ತಿಳಿಸಿಕೊಡುತ್ತೇನೆ. ಎಷ್ಟೋ ಜನ ಮದುವೆ ಆಗಿ 10 ವರ್ಷ, 15 ವರ್ಷ, 5 ವರ್ಷ, 2 ವರ್ಷ ಆಗಿರುತ್ತದೆ. ಅಂಥವರಿಗೆ ಮಕ್ಕಳ ಫಲ ಇರುವುದಿಲ್ಲ. ಎಲ್ಲ ದೇವಸ್ಥಾನಗಳನ್ನು, ವೈದ್ಯರನ್ನು ಸುತ್ತಿ ಕೊನೆಗೆ ಏನು ಬೇಡ ಎನ್ನುವ ಮಟ್ಟಕ್ಕೆ ಬಂದು ಕೂತಿರುತ್ತಾರೆ. ಅಂಥವರಿಗಾಗಿ ನಾನು ಇಂದು ಒಂದು ಒಳ್ಳೆಯ ಪವರ್ಫುಲ್ ಆದಂತಹ mantra ಹಾಗೂ ವ್ರತವನ್ನು ಯಾವ ರೀತಿ ಮಾಡಿ ಮಕ್ಕಳ ಫಲವನ್ನು ಪಡೆದುಕೊಳ್ಳಬೇಕು ಎನ್ನುವ ಸಂಪೂರ್ಣ ಮಾಹಿತಿಯನ್ನು ಈ ಸಂಚಿಕೆಯಲ್ಲಿ ತಿಳಿಸಿಕೊಡುತ್ತೇನೆ. ಸ್ನೇಹಿತರೆ, ಈಗಿನ ಕಾಲದಲ್ಲಿ ಎಷ್ಟೋ ಜನ ಹುಡುಗಿಯರು ಮಕ್ಕಳಾಗದ ಹಾಗೆ ಗುಳಿಗೆಗಳನ್ನು ಸೇವನೆ ಮಾಡುತ್ತಾರೆ. ಅಂದರೆ ನಮಗೆ ಈಗಲೇ ಮಕ್ಕಳು ಬೇಡ ಎನ್ನುವ ಕಾರಣಕ್ಕಾಗಿ. ಆದರೆ ಮುಂದೊಂದು ದಿನ ಮಕ್ಕಳ ನಿರೀಕ್ಷೆ ಮಾಡುವಾಗ ಆ ಗುಳಿಗೆಯೇ ಅವರಿಗೆ ಮುಳ್ಳಾಗುತ್ತದೆ. ಎಷ್ಟೇ ದೇವರನ್ನು, ಎಷ್ಟೇ ವೈದ್ಯರನ್ನು ಸುತ್ತಿದರೂ ಕೂಡ ಏನು ಪ್ರಯೋಜನ ಆಗುವುದಿಲ್ಲ. ಇನ್ನು ಎಷ್ಟು ಜನಕ್ಕೆ ಪಾಪ ಮಕ್ಕಳ ಫಲ ಬೇಕು ಎಂದು ಬಯಸುವವರಿಗೂ ಕೂಡ 10 ವರ್ಷ, 11 ವರ್ಷ ಆದರೂ ಮಕ್ಕಳ ಯೋಗ ಇರುವುದಿಲ್ಲ. ಅಂಥವರಿಗಾಗಿ ಇಂದು ಒಂದು ಒಳ್ಳೆಯ ಪವರ್ಫುಲ್ ರೆಮಿಡಿಗಳನ್ನು ನಾನು ತಿಳಿಸಿಕೊಡುತ್ತೇನೆ. ಬನ್ನಿ ಸ್ನೇಹಿತರೆ. ಮದುವೆಯಾದ ದಂಪತಿಗಳು ಮಗುವಿಗಾಗಿ ಪ್ರಯತ್ನಿಸಿ ಮಕ್ಕಳಾಗುವ ಸೂಚನೆ ಕಂಡು ಬರದಿದ್ದಾಗ ವೈದ್ಯರಲ್ಲಿಗೆ ಹೋಗುವುದು ಸರ್ವೇ ಸಾಮಾನ್ಯ. ವೈದ್ಯರು ನೀಡುವ ಔಷಧಿಯೊಂದಿಗೆ ಕೆಲವು ಪರಿಣಾಮಕಾರಿ ಮಂತ್ರಗಳನ್ನು ಪಠಿಸಿದರೂ ಸಂತಾನ ಭಾಗ್ಯ ನಿಮಗೆ ಒಲಿಯುವುದು. ಮದುವೆಯಾದ ಎಲ್ಲ ದಂಪತಿಗಳ ಆಸೆ ಮಗು. ತಮ್ಮದೇ ರಕ್ತವನ್ನು ಹಂಚಿಕೊಂಡು ಬೆಳೆಯುವ ಮಗುವಿನ ಮೇಲೆ ಎಲ್ಲ ದಂಪತಿಗಳಿಗೂ ಅಪಾರ ನಿರೀಕ್ಷೆ, ಆಸೆಗಳಿರುತ್ತದೆ. ಮಗುವಾದ ಮೇಲೆ ತಮ್ಮ ಕೌಟುಂಬಿಕ ಜೀವನಕ್ಕೊಂದು ಸಂಪೂರ್ಣವಾದ ಅರ್ಥ ಬರುತ್ತದೆ ಎಂಬ ನಂಬಿಕೆ ದಂಪತಿಗಳದ್ದು. ಆದರೆ ಈ ನಿರೀಕ್ಷೆಗಳನ್ನು ಈಡೇರಿಸಲು ಹಲವಾರು ಕಷ್ಟಗಳು ಕಂಡುಬರಬಹುದು. ದೈಹಿಕ ಅಥವಾ ಇತರ ಕಾರಣಗಳು ಮಗುವಾಗದಿರಲು ಕಾರಣವಾಗಬಹುದು. ಕೆಲವೊಂದು ಪೂಜೆ ಮಂತ್ರಗಳನ್ನು ಪಠಿಸುವ ಮೂಲಕ ಮಗುವಿಗಾಗಿ ಪ್ರಯತ್ನಿಸಿ. ಇಂತಹ ಕೆಲವೊಂದು ಪೂಜೆ ಹಾಗೂ ಮಂತ್ರಗಳನ್ನು ಸಂಪೂರ್ಣವಾಗಿ ಈ ವಿಡಿಯೋದಲ್ಲಿ ತಿಳಿಸಿಕೊಡುತ್ತೇನೆ. ಬನ್ನಿ ಸ್ನೇಹಿತರೆ. ಅದಕ್ಕೂ ಮೊದಲು ನೀವು ನಮ್ಮ ಚಾನಲ್ಗೆ ಮೊದಲ ಬಾರಿಗೆ ಬಂದಿದ್ದರೆ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ ಹಾಗೂ ಪಕ್ಕದಲ್ಲಿರುವ ಬೆಲ್ ಬಟನ್ ಕ್ಲಿಕ್ ಮಾಡಿ, ಈ ವಿಡಿಯೋಗೊಂದು ಲೈಕ್ ಮಾಡಿ, ಈ ವಿಡಿಯೋನ ಪ್ರತಿಯೊಬ್ಬರಿಗೂ ಶೇರ್ ಮಾಡಿ. ಇನ್ನು ಮೊದಲೇ ಪೂಜೆ ಪುನಸ್ಕಾರಗಳನ್ನು ಮಾಡಿದರೆ ಮಕ್ಕಳಾಗುತ್ತದೆಯಾ ಎನ್ನುವ ತುಂಬ ಅನುಮಾನ ಎಷ್ಟೋ ಜನಕ್ಕಿರುತ್ತದೆ ಸ್ನೇಹಿತರೆ. ಮಂತ್ರಕ್ಕೆ ಮಾವಿನಕಾಯಿ ಉದುರುತ್ತದೆಯಾ ಎನ್ನುವ ಅನುಮಾನವೂ ಕೂಡ ಇರುತ್ತದೆ. ಖಂಡಿತವಾಗಿ ಪೂಜೆಗಾಗಲಿ ಮಂತ್ರಕ್ಕಾಗಲಿ ತುಂಬ ಶಕ್ತಿ ಇರುತ್ತದೆ. ಅದನ್ನು ನಾವು ಹೇಗೆ ನಂಬುತ್ತೀವಿ ಅದರ ಮೇಲೆ ಎಲ್ಲವೂ ನಿಂತಿರುತ್ತದೆ. ನಾವು ಶುರು ಮಾಡುವ ಮೊದಲೇ ಅನುಮಾನ ಇಟ್ಟುಕೊಂಡು ನಾವು ಯಾವುದೇ ಮಂತ್ರವನ್ನಾಗಲಿ ಪೂಜೆಯನ್ನಾಗಲಿ ಪ್ರಾರಂಭಿಸಿದರೆ ಅದು ಖಂಡಿತ ನಿಮಗೆ ಫಲವನ್ನು ಕೊಡುವುದಿಲ್ಲ. ಪೂಜೆ ಮಾಡುವ ಮೊದಲೇ ಅನುಮಾನ ಬೇಡ. mantra ಪಠಿಸುವ ಮೊದಲು ನೀವು ಶ್ರದ್ಧೆ, ಭಕ್ತಿ, ನಂಬಿಕೆ ಇಟ್ಟು ಇದನ್ನು ಅಚ್ಚುಕಟ್ಟಾಗಿ ಪಾಲಿಸುತ್ತಾ ಬಂದರೆ ಖಂಡಿತ ನಿಮಗೆ ಮಕ್ಕಳ ಫಲದ ಯೋಗ ಲಭಿಸುತ್ತದೆ. ಮೊದಲ ಪೂಜೆ ಷಷ್ಠಿ ಪೂಜೆ.
ಮದುವೆಯಾದ ಮಹಿಳೆಯರಲ್ಲಿ ಮಕ್ಕಳಾಗಲು ಷಷ್ಠಿ ಪೂಜೆ ಅತ್ಯಂತ ಪರಿಣಾಮಕಾರಿ ಪೂಜೆಯಾಗಿದೆ. ಷಷ್ಠಿ ಎಂದು ಮಾಡುವ ಪೂಜೆ ಷಷ್ಠಿ. ಈ ಪೂಜೆಯನ್ನು ಚಂದ್ರಮಾಸದ ಶುಕ್ಲ ಪಕ್ಷದ 6ನೇ ದಿನದಂದು ಮಾಡಲಾಗುತ್ತದೆ. ಪೌರ್ಣಮಿಯ ನಂತರ ಬರುವ 6ನೇ ದಿನದಲ್ಲಿ ಈ ಪೂಜೆಯನ್ನು ಮಾಡಲಾಗುತ್ತದೆ. ಷಷ್ಠಿ ಪೂಜೆಯಂದು ಶಿವ ಹಾಗೂ ಪಾರ್ವತಿಯರ ಪುತ್ರನಾದ ಸುಬ್ರಹ್ಮಣ್ಯನನ್ನು ಪೂಜಿಸಲಾಗುತ್ತದೆ. ಷಷ್ಠಿ ಪೂಜೆಯ ಮುಖ್ಯ ಅಂಶವೆಂದರೆ ವ್ರತ ಅಥವಾ ಉಪವಾಸ ವ್ರತ. ಷಷ್ಠಿಯ ದಿನದಂದು ಮುಂಜಾನೆ ಎದ್ದು ಮನೆಯ ಸದಸ್ಯರೆಲ್ಲರೂ ಪವಿತ್ರ ಸ್ನಾನ ಮಾಡಬೇಕು. ನಂತರ ಪೂಜೆ ಮಾಡುವಂತಹ ಪೂಜೆ ಕೋಣೆಯನ್ನು ಶುಚಿಗೊಳಿಸಿ ಸುಬ್ರಹ್ಮಣ್ಯ ಹಾಗೂ ಗಣಪತಿಯ ಮೂರ್ತಿಯನ್ನು ಇಡಬೇಕು. ಸೂರ್ಯೋದಯದ ನಂತರ ಆಹಾರ ಸೇವನೆ ಮಾಡಬಾರದು. ಗಣಪತಿ ಹಾಗೂ ಸುಬ್ರಹ್ಮಣ್ಯನ ಮೂರ್ತಿಯನ್ನು ಅರಿಶಿಣ, ಕುಂಕುಮ, ಗಂಧದಿಂದ ಅಲಂಕರಿಸಿ ನಂತರ ಹೂವುಗಳನ್ನು ಹಾಕಿ ದೀಪ ಹಾಗೂ ಗಂಧದ ಕಡ್ಡಿಯನ್ನು ಬೆಳಗಬೇಕು. ಸುಬ್ರಹ್ಮಣ್ಯನ ಮೂರ್ತಿ ಮನೆಯಲ್ಲಿದ್ದರೆ ಅಭಿಷೇಕ ಮಾಡುವುದು ಒಳ್ಳೆಯದು. ಅದರಲ್ಲೂ ಹಾಲಿನ ಅಭಿಷೇಕ ಮಾಡುವುದು ತುಂಬ ಒಳ್ಳೆಯದು. ಇದರೊಂದಿಗೆ ಜೇನುತುಪ್ಪ, ಎಳನೀರು, ಗಂಧದ ನೀರು, ಗುಲಾಬಿ ಜಲ, ವಿಭೂತಿ ಹಾಗೂ ಹಣ್ಣುಗಳಿಂದ ಅಭಿಷೇಕ ಮಾಡಬೇಕು. ಮನೆಯಲ್ಲಿ ಅಭಿಷೇಕ ಮಾಡಲು ಸಾಧ್ಯವಾಗದಿದ್ದಲ್ಲಿ ಮನೆಗೆ ಸಮೀಪವಿರುವ ಸುಬ್ರಹ್ಮಣ್ಯನ ದೇವಸ್ಥಾನದಲ್ಲಿ ಅಭಿಷೇಕ ಮಾಡಿಸಿ ಮನೆಯಲ್ಲಿ ಅಥವಾ ದೇವಸ್ಥಾನದಲ್ಲಿ ಪೂಜೆ ಮುಗಿದ ನಂತರ ಕೊನೆಯಲ್ಲಿ ಪ್ರಸಾದ ಸ್ವೀಕರಿಸುವುದನ್ನು ಮರೆಯದಿರಿ. ಪ್ರಸಾದ ತೆಗೆದುಕೊಳ್ಳುವ ಮೊದಲು ಭಗವಂತನಲ್ಲಿ ಪರಿಪರಿಯಾಗಿ ಬೇಡಿಕೊಳ್ಳಬೇಕು. ತದನಂತರ ಪ್ರಸಾದ ತೆಗೆದುಕೊಂಡು ಈ ವ್ರತವನ್ನು, ಅಂದರೆ ಉಪವಾಸ ವ್ರತವನ್ನು ಕೈಬಿಡುವುದು ಅಥವಾ ಸೂರ್ಯ ಅಸ್ತದ ನಂತರ ಉಪಹಾರವನ್ನು ಸೇವಿಸಿ ಉಪವಾಸ ವ್ರತವನ್ನು ಕೈಬಿಡಬಹುದು. ಸಂತಾನ ಪ್ರಾಪ್ತಿಯನ್ನು ಪ್ರತಿನಿಧಿಸುವ ನಾಗದೇವತೆಯನ್ನು ಈ ದಿನ ಆರಾಧಿಸಬಹುದು. ಕೆಲವರು ಉತ್ತ ಹಾಗೂ ನಾಗರ ದೇವತೆ ಇರುವಂತಹ ದೇವಸ್ಥಾನಗಳಿಗೆ ಭೇಟಿ ಕೊಟ್ಟು ಹಾಲನ್ನು ಅರ್ಪಿಸಿ ನಿಮ್ಮ ಬೇಡಿಕೆಗಳನ್ನು ಬೇಡಿಕೊಂಡು ದೇವರ ಪ್ರಸಾದವನ್ನು ಸೇವನೆ ಮಾಡಿ. ಷಷ್ಠಿ ವ್ರತವನ್ನು ಅನುಕ್ರಮವಾಗಿ 6 ಬಾರಿ ಮಾಡಬೇಕೆನ್ನುವುದು ಸಂಪ್ರದಾಯ. ಸಂತಾನ ಬೇಕೆನ್ನುವ ದಂಪತಿಗಳು ಈ ಸಂತಾನ ಗೋಪಾಲ ಮಂತ್ರವನ್ನು ಪಠಿಸಬಹುದು. ಈ ಮಂತ್ರವನ್ನು ಪಠಿಸುವಾಗ ನಿಮ್ಮ ತೋಳಿನಲ್ಲಿ ಮಗುವಿದೆ ಎಂದು ಭಾವಿಸಿಕೊಳ್ಳಿ. ಇನ್ನೊಂದು ಮುಖ್ಯ ಅಂಶವೆಂದರೆ ವೈದ್ಯರು ಹೇಳುವಂತೆ ಮಕ್ಕಳಾಗುವ ಭರವಸೆಯನ್ನು ಬಿಟ್ಟು ಬಿಡಬೇಡಿ. ಈ ಮಂತ್ರವನ್ನು ನೀವು ಗರ್ಭ ಕಟ್ಟುವವರೆಗೆ ಅಥವಾ ಹೆರಿಗೆ ಆಗುವವರೆಗೂ ನಿತ್ಯ ಪಠಿಸಬಹುದು. ಈ mantra ಪಠಿಸುತ್ತಾ ಶ್ರೀಕೃಷ್ಣನ ಆಶೀರ್ವಾದವನ್ನು ಪಡೆಯುವ ಮೂಲಕ ಸಂತಾನ ಪ್ರಾಪ್ತಿಯನ್ನು ಶೀಘ್ರದಲ್ಲಿ ಪಡೆಯಬಹುದು. ಮೊದಲಿಗೆ ದೇವರಲ್ಲಿ ದೃಢವಾದ ನಂಬಿಕೆ ಇರಬೇಕು. ಶ್ರದ್ಧೆ ಭಕ್ತಿಯಿಂದ ಬೇಡಿಕೊಂಡು ನಿಯಮಾನುಸಾರ ಷಷ್ಠಿ ವ್ರತವನ್ನು ಮಾಡುವುದರ ಜೊತೆಗೆ ಈ ಮಂತ್ರವನ್ನು ಪಠಿಸಿದರೆ ಖಂಡಿತವಾಗಿಯೂ ನೀವು ನಿಮ್ಮ ವಂಶದ ಕುಡಿ ನಿಮ್ಮ ಗರ್ಭದಲ್ಲಿ ಖಂಡಿತವಾಗಿಯೂ ಚಿಗುರುವುದನ್ನು ನೀವು ಕಾಣಬಹುದು ಸ್ನೇಹಿತರೆ.
ಬೇರೆಯವರು ಹೇಳುವ ಯಾವುದೇ ಕೆಟ್ಟ ಆಲೋಚನೆಗಳು ಬೇಡ. ಅಂದರೆ ನಿನಗೆ ಮಕ್ಕಳಾಗುವುದಿಲ್ಲ, ನೀನು ಆ ರೀತಿ ಈ ರೀತಿ, ನಿಮ್ಮ ವಂಶದಲ್ಲೇ ಬಂದಿದೆ ಎನ್ನುವ 108 ಜನರು ಇಲ್ಲ ಸಲ್ಲದ ರೀತಿ ನಿಮ್ಮನ್ನು ಚುಚ್ಚಿ ಚುಚ್ಚಿ ನೋಯಿಸುತ್ತಾರೆ. ನೀವು ಅದನ್ನು ಮನಸ್ಸಿನಲ್ಲಿ ಇಟ್ಟುಕೊಳ್ಳದ ಹಾಗೆ ನಿಮ್ಮ ನಿರೀಕ್ಷೆಯನ್ನು ಕೈಬಿಡಬಾರದು. ನನಗೆ ದೇವರಿದ್ದಾನೆ, ದೇವರು ಕೈ ಬಿಡುವುದಿಲ್ಲ ಎನ್ನುವ ನಂಬಿಕೆ ಭರವಸೆ ಇದ್ದರೆ ಖಂಡಿತ ನಿಮಗೆ ಈ mantra ಖಂಡಿತವಾಗಿ 100ಕ್ಕೆ 100 ಭಾಗ, 1000ಕ್ಕೆ 1000 ಭಾಗ ಖಂಡಿತ ಈ mantra ಕೆಲಸ ಮಾಡುತ್ತದೆ ಸ್ನೇಹಿತರೆ. ಬೇರೆಯವರ ಮಾತುಗಳನ್ನು ಕೇಳದ ಹಾಗೆ ನೀವು ಶ್ರದ್ಧೆ ಭಕ್ತಿಯಿಂದ ಈ mantra ಪಠಿಸುತ್ತಾ ಬಂದರೆ ಶೀಘ್ರವಾಗಿ ಮಕ್ಕಳ ಫಲ ಖಂಡಿತವಾಗಿ ಲಭಿಸುತ್ತದೆ ಸ್ನೇಹಿತರೆ. ಇನ್ನು mantra ಹೇಗಿದೆ ನೋಡಿ. ಓಂ ಶ್ರೀಂ ರೀಂ ಕೀಂ ಗ್ಲಂ ದೇವಕೀಸುತ್ ಗೋವಿಂದ ವಾಸುದೇವ್ ಜಗಪತೆ ದೇಹಿ ಮೇ ತನಯಂ ಕೃಷ್ಣ ತ್ವಮಹಂ ಶರಣಾಗತಂ. ಈ ಮಂತ್ರವನ್ನು ಪ್ರತಿದಿನ ಪೂಜೆ ಮಾಡಿ ತದನಂತರ ಸುಬ್ರಹ್ಮಣ್ಯ ಸ್ವಾಮಿ ಹಾಗೂ ಕೃಷ್ಣನನ್ನು ನೆನೆದು ಈ ಮಂತ್ರವನ್ನು ಪಠಿಸುವುದರಿಂದ ನಿಮ್ಮ ಸಂತಾನ ಫಲದ ಆಸೆ ಖಂಡಿತವಾಗಿಯೂ ನೆರವೇರುತ್ತದೆ. ಇನ್ನು ಈ ಮಂತ್ರವನ್ನು ಉಚ್ಚಾರಣೆ ಮಾಡಲು ನಿಮಗೆ ಸ್ವಲ್ಪ ಕಷ್ಟವಾಗಬಹುದು. ಇದನ್ನು ಸ್ಕ್ರೀನ್ ಮೇಲೆ ಕೂಡ ಹಾಕಿರುತ್ತೇನೆ ಸ್ನೇಹಿತರೆ. ಈ ಮಂತ್ರವನ್ನು ಅಚ್ಚುಕಟ್ಟಾಗಿ ಬಾಯಿಗೆ ಉಚ್ಚಾರಣೆ ಬರುವವರೆಗೂ ಬಾಯಿಪಾಠ ಮಾಡಿಕೊಂಡು ಎಲ್ಲಾದರೂ ಒಂದು ಪುಸ್ತಕದಲ್ಲಿ ಬರೆದಿಟ್ಟುಕೊಳ್ಳಿ. ತದನಂತರ ಈ ಮಂತ್ರವನ್ನು ಪ್ರತಿದಿನ ಶ್ರದ್ಧೆ ಭಕ್ತಿಯಿಂದ ಪಠಿಸುತ್ತಾ ಬಂದರೆ ಖಂಡಿತ ನಿಮಗೆ ಮಕ್ಕಳ ಫಲ ಸಿಕ್ಕೇ ಸಿಗುತ್ತದೆ ಸ್ನೇಹಿತರೆ. 1000ಕ್ಕೆ 1000 ಭಾಗ ನೀವು ಮಗುವಿನ ನಿರೀಕ್ಷೆಯನ್ನು ಮಾಡಬಹುದು. ಇನ್ನು ಮದುವೆಯಾದ ನಂತರ ಪ್ರತಿಯೊಂದು ಮನೆಯ ಸದಸ್ಯರ ಆಸೆ ಮಗು. ಕೆಲವರಿಗೆ ಗರ್ಭ ಕಟ್ಟುವುದೇ ಇಲ್ಲ. ಇಲ್ಲಿ ಗರ್ಭಕ್ಕೆ ಸಂಬಂಧಿಸಿದ ಸಮಸ್ಯೆಗಳಿದ್ದರೂ ಮತ್ತು ಪದೇ ಪದೇ ಗರ್ಭಪಾತ ಆಗುವುದನ್ನು ತಡೆಯಲು ಅಥವಾ ಗರ್ಭವತಿಯಾದವರು ಅದನ್ನು ರಕ್ಷಿಸಿಕೊಳ್ಳಲು ಈ ಗರ್ಭರಕ್ಷಾಂಬಿಕೆ ಗಾಯತ್ರಿ ಮಂತ್ರವನ್ನು ಪಠಿಸಬಹುದು. ಇದನ್ನು ಬೆಳಗಿನ ಸಮಯದಲ್ಲಿ ಪಠಿಸಿದರೆ ಇನ್ನೂ ಒಳ್ಳೆಯದ್ದು. mantra ಹೀಗಿದೆ ನೋಡಿ ಸ್ನೇಹಿತರೆ. ಓಂ ಗರ್ಭರಕ್ಷಾಂಬಿಕೆ ವಿದ್ಮಹೇ ಮಂಗಳದೇವಿಯೇ ಧೀಮಹಿ ತನ್ನೋ ದೇವಿ ಪ್ರಚೋದಯಾತ್. ಇನ್ನೊಂದು ಬಾರಿ ಹೇಳುತ್ತೇನೆ ನೋಡಿ. ಓಂ ಗರ್ಭರಕ್ಷಾಂಬಿಕೆ ವಿದ್ಮಹೇ ಮಂಗಳದೇವಿಯೇ ಧೀಮಹಿ ತನ್ನೋ ದೇವಿ ಪ್ರಚೋದಯಾತ್. ಈ ಎರಡು ಮಂತ್ರಗಳನ್ನು ಪಠಿಸುವುದರಿಂದ ನಿಮಗೆ ಮಗುವಿನ ಭಾಗ್ಯ ದೊರೆಯುತ್ತದೆ ಸ್ನೇಹಿತರೆ. ಖಂಡಿತ ಮಂತ್ರದಿಂದ 100ಕ್ಕೆ 100 ಭಾಗ ಕೆಲಸ ಆಗುತ್ತದೆ. ಇದರಿಂದ ಏನು ಲಾಭ, ಇದರಿಂದೆಲ್ಲ ಆಗುತ್ತದೆಯಾ ಎನ್ನುವ ಅನುಮಾನ ಇಟ್ಟುಕೊಂಡು ಯಾವುದೇ ಕಾರಣಕ್ಕೂ ಈ ಮಂತ್ರವನ್ನು ಪಠಿಸಲಿಕ್ಕೆ ಹೋಗಬೇಡಿ. ನಂಬಿಕೆ, ಶ್ರದ್ಧೆ, ಭಕ್ತಿ ಇಟ್ಟು ಈ ಮಂತ್ರವನ್ನು ಪಠಿಸಿ ನೋಡಿ. ನೀವೇ ಹೇಳುತ್ತೀರಾ, ನಮಗೆ ಮಕ್ಕಳ ಫಲ ಇಲ್ಲ ಎಂದವರು ಕೂಡ ನನಗೆ ಮಕ್ಕಳಾಗಿದೆ ಎಂದು. ಈ ಮಾಹಿತಿ ಇಷ್ಟವಾದರೆ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಪಕ್ಕದಲ್ಲಿರುವ ಬೆಲ್ ಬಟನ್ ಕ್ಲಿಕ್ ಮಾಡಿ, ಈ ವಿಡಿಯೋಗೊಂದು ಲೈಕ್ ಮಾಡಿ, ಈ ವಿಡಿಯೋನ ಪ್ರತಿಯೊಬ್ಬರಿಗೂ ಶೇರ್ ಮಾಡಿ. ಧನ್ಯವಾದಗಳು ಸ್ನೇಹಿತರೆ.